ಊರಾಗತ್ತ ನಮ್ಮ ಪ್ರಯತ್ನ ನಡೆದಿತ್ತ. ಅದರಿಂದ ನಾವು ಹೋಗಿ ಪ ಪೊಲೀಸ್ ಸ್ಟೇಷನ್ಗೆ ಕೇಳಿದ್ವಿ, ಮೇಲಾಧಿಕಾರಿ ಕೇಳಬೇಕನ್ನಕತ್ರ ನಾವು ಉಸ್ತುವಾರಿ ಸಚಿವರಿಗೆ ಹೋಗಿ ಅವ್ರಿಗೂ ಭೇಟಿಯಾದೆವು. ಅವ್ರು ಇದ್ದವರು ಎಸ್ ಪಿ ಸಾಹೇಬ್ರಿಗೆ ಹೇಳಿ ಅವ್ರಿಗೆ ಏನು ಅನುಕೂಲ ಮಾಡಿಕೊಡತ್ತ ಅವರು ಎಸ್ ಪಿ ಸಾಹೇಬ್ರ ಹತ್ರಕ್ಕೆ ಹೋಗಿ ಭೇಟಿಯಾಗ್ರೆ ನಾ ಹೇಳೇನಂದ್ರೆ ಅಲ್ಲಿ ಹೋದೆವು. ಆದರೂ ಅವ್ರು ಮಾಡು ನೋಡೋಣ ವಿಚಾರ ಮಾಡೋಣ ಅಂತ ಅವರು ಹೇಳಿ ಕಳಿಸಿದ್ರಿ. ಆದರೂ ನಮ್ಮ ತೀರ್ದಾಗ ಇಲ್ಲ ಅಂದ್ರೆ ಒಂದು ಹತ್ತು ಸಲ ಮೀಟಿಂಗ್ ಮಾಡಿದ್ವಿ. ನಮಗೆ ಆ ಪೊಲೀಸ್ ಸ್ಟೇಷನ್ದವ್ರು ಯಾವುದೂ ಸ್ಪಂದನ ಮಾಡುವಾರು. ಎಲ್ಲ ಜಯಂತಿಗಳು ಆಚರಣೆ ಮಾಡಕ್ಕೆ ಕೊಡ್ತಾರೆ, ಆದರೂ ನಮ್ಮ ಜಯಂತಿ ಈ ಟಿಪ್ಪು ಜಯಂತಿ ಮಾಡಬೇಡ ಅಂದ್ರೆ ಬ್ಯಾನ್ ಮಾಡಿ ಮಾಡ್ಯಾರ, ಅದನ್ನು ಮಾಡಕ್ಕೆ ಹೋಗಬೇಡ ಅಂದ ತಕ್ಷಣ ನಾವು ಬೇರೆ ಮೊಲ್ಲ ಅಬ್ದುಲ್ ಕಲಾಂ ಆಜಾದ್ ಅವ್ರ ಜಯಂತಿ ಮಾಡ್ಬೇಕಂತ ನಿರ್ಣಯ ಮಾಡಿದೆವು. ಆ ಜಯಂತಿ ಮಾಡೋಕ್ಕೂ ನಮ್ಗೆ ಅವಕಾಶ ಮಾಡಿಕೊಡುವಾರ. ನಮ್ಮ ಸಮಾಜದ ವಿರುದ್ಧವಾಗಿ ಮಾಡಾಕತ್ತಾರ ಪೊಲೀಸ್ ಸ್ಟೇಷನ್ದವ್ರ. ಆದರೂ ಸಹಿತ ನಮ್ಮ ರಾಜಕೀಯ ಪಕ್ಷದವರು ನಮ್ಮ ಈಗಾಗಲೇ ಎಮ್ ಎಲ್ ಎ ಅಭ್ಯರ್ಥಿ ಆದಂಥ ಸಿದ್ದು ಕೊನ್ನೂರವ್ರಿಗೆ ಹತ್ತು ಸಲ ಹೋಗಿ ಭೇಟಿ ಆದೆವು, ಫೋನ್ ಹೋಗಿ ಮಾತಾಡಿದೆವು. ಆದರೂ ಅವರು ಅವಕಾಶ ಮಾಡಿ ಕೊಡೋಕೆ ತಯಾರಿಲ್ಲ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗತೈತಿ, ಈ ನಮ್ಮ ಪಕ್ಷ ವತಿಯಿಂದ ಅನ್ಯಾಯ ಆಗತೈತಿ, ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಸಹಿತ ನಮ್ಮ ಸಮಾಜದ ಮ್ಯಾಗ ಒಂದು ಟೆರರಿಸ್ಟ್ ಗತೆ ನೋಡಾಕತ್ತಾರ. ಒಂದು ಈ ಸಾದಾ ಮೆರವಣಿಗೆ ಮಾಡಬೇಕಾದ್ರೂ ಪರ್ಮಿಷನ್ ಕೊಡುವಾರು. ಅದಕ್ಕಾಗಿ ನಾವು ಎಲ್ಲ ಎಲ್ಲರೂ ಕೂಡಿ ಈಗ ನಾಳೆ ನಾಡ್ದು ಎರಡು ದಿವಸ ಒಳಗೆ ಅವಕಾಶ ಆದ್ರೆ ಆಕೈತಿ, ಆಗ್ಲಿಕ್ಕಂದ್ರೆ ನಾವು ಐದು ಮಂದಿ ಮೆಂಬರ್ಗಳು ಪುರಸಭೆ ಸದಸ್ಯರು ಹೋಗಿ ರಾಜೀನಾಮೆ ಕೊಡು ಲೆಕ್ಕಕ್ಕೆ ಬಂದಾರ. ಇದು ಮುನ್ನೆಚ್ಚರಿಕೆ ನಮ್ಮ ಪಾರ್ಟಿಯವ್ರಿಗೆ ಆತ. ಮತ್ತು ಇದೇ ರೀತಿಯಾಗಿ ಯಾವುದು ನಮಗೆ ಯಾವ ರೀತಿಯಾಗಿ ಮಾಡಾಕತ್ತಾರ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರ, ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಎಂಟು ದಿವಸ ವೇಟ್ ಮಾಡ ಈ ಥರ ಮಾಡತ್ತಾರ. ಯಾವ್ದು ಬೇರೆ ಫಂಕ್ಷನ್ ಆದರೂ ಸಹಿತ ಮಾಡಕ್ಕೆ ನಮ್ಮಂತೆನ ಅವ್ರಿಗೂ ಮಾಡ್ಬೇಕು ಅವ್ರಿಗೆ.
ನಾವು ಐದು ಮಂದಿ ಮೆಂಬರ್ ಇದ್ದು ನಮ್ಮ ಹುಡುಗರು ಒಂದು ಸಣ್ಣ ಒಂದು ರ್ಯಾಲಿ ಮಾಡೋದಂತ ನಮ್ಗೆ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡ್ರು.
हाँ ठीक है, ले जरा पाँच मिनट आते।
ನಾವು ಟಿಪ್ಪು ಜಯಂತಿ ಮಾಡ್ಬೇಕಂತ ಎಲ್ಲ ಕಡೆ ಎಲ್ಲ ಹುಡುಗರಿಗೆ ಹೇಳಿ ನಾವು ಪರ್ಮಿಷನ್ ತೊಗೊಂಡು ಬರ್ತೀವಿ ಅಂತ ಎಲ್ಲ ಹುಡುಗರಿಗೆ ನಾವು ವಿಶ್ವಾಸ ಕೊಟ್ಟಿವಿ. ಆಮೇಲೆ ನಾವು ಪಿ ಎಸ್ ಐ ಕಡೆ ಹೋಗಂತಲೇ ಆ ಟಿಪ್ಪು ಜಯಂತಿ ಆಗಂಗಿಲ್ಲ ಅಂತಂದ್ರೆ, ಆಗಂಗಿಲ್ಲ ಅಂತಲೇ ಸಿದ್ದು ಕನ್ನೂರ್ ಕಡೆ ಹೋದ್ವಿ ನಾವು. ಸಿದ್ದು ಕಡೆ ಸಿದ್ದು ಕನ್ನೂರ್ ಕಡೆ ಹೋಗಂತಲೇ ಅವ್ರು ಮಾಡಿ ಕೊಡ್ತೀವಿ, ನಾ ನಿಮ್ಗೆ ಸಪೋರ್ಟ್ ಅದೀನಿ ಅಂತ ಅಂದ್ರೆ ನಮಗೆ ಅನ್ನಂತಲೇ ನಾವು ಎಲ್ಲ ಹುಡುಗರಿಗೆ ಒಂದು ವಿಶ್ವಾಸ ಕೊಟ್ಟಿವಿ. ಆಮೇಲೆ ಮಿನಿಸ್ಟರ್ ನಮ್ಮ ಆರ್ ಬಿ ತಿಮ್ಮಾಪುರ ಕಡೆ ಹೋದ್ವಿ, ಅವರು ಕೊಡ್ತೀನ ಅನ್ನುವಂಥದ್ದು ಮಾತ್ರ ಅಷ್ಟೇ, ಕೊಡಂಗಿಲ್ಲ ಅಂತ ಯಾರು ಅನ್ನಲಿಲ್ಲ. ಎಸ್ ಪಿ ಸಾಹೇಬ್ ಕಡೆ ಹೋಗಂತಲೇ ಅವರು ಫಿಫ್ಟಿ ಫಿಫ್ಟಿ ಅಂದ್ರೆ, ಮತ್ತು ಪಿ ಎಸ್ ಐ ಹಂಗೆ ಚಾಕ್ಲೇಟ್ ಕೊಡ್ಕೋದು ಬಂದರು. ಆಮೇಲೆ ಟಿಪ್ಪು ಜಯಂತಿ ಆಗಂಗ ಇಲ್ಲ, ಎಲ್ಲಿಯೂ ಆಗಿಲ್ಲ ಅಂತ ನಮಗೂ ಗೊತ್ತಾಯ್ತು, ನಾವು ಬಿಟ್ಟಿವು, ಅದಕ್ಕೇನು ಭಾಳ ತಲೆ ಕೆಡ್ಸ್ಕೊಂಡಿಲ್ಲ. ಆಮೇಲೆ ಮೌಲಾನಾ ಅಬು ಕಲಾಂ ಆಜಾದ್ ಜಯಂತಿ ಮಾಡ್ಬೇಕಂತ ಎಲ್ಲ ಹುಡುಗರು ನಮ್ಮ ಹಠ ಹಿಡ್ಕೊಂಡು ಕೂತ್ರ. ಐದು ಮೆಂಬರ್ಗಳಿದ್ದೀರಿ, ನಮ್ಮ ಮೆಜಾರಿಟಿ ಐತಿ, ಒಂದು ಇಟ ನಮಗೆ ಅನುಕೂಲ ಮಾಡಿಕೊಟ್ರೆ ಅಂತ ಎಲ್ಲರೂ ನಮಗೆ ಭಾಳ ಪ್ರೆಷರ್ ಮಾಡಿದ್ರು. ನಾವು ಸಿದ್ದು ಕನ್ನೂರಿಗೆ ಒಂದು ಹತ್ತು ಸಲ ಹೋಗಿ ಭೇಟಿ ಆಗಿದ್ವಿ, ಹತ್ತು ಸಲ ಕಾಲ್ ಮಾಡಿದ್ವಿ. ನಮ್ಮ ಪಕ್ಷ ವತಿಯಿಂದ ನಮಗೆ ಅನ್ಯಾಯ ಆಗಾಕತ್ತೈತಿ ನಮ್ಮ ಸಮಾಜಕ್ಕೆ, ನಮ್ಮ ಪೊಲೀಸ್ ಸಿಬ್ಬಂದಿನೂ ನಮಗೆ ಭಾಳ ಅನ್ಯಾಯ ಮಾಡಾಕತ್ತಾರ. ಪ್ರತಿಯೊಂದಕ್ಕೆ ಎಲ್ಲ ನಮ್ಮ ಊರಾಗ ಎಲ್ಲ ಪರ್ಮಿಷನ್ ಸಿಗ್ತಾವೆ, ನಮಗೆ ಸಿಗಂಗಿಲ್ಲ ಅಂದ್ರೆ ನಮಗೊಂದು ದೊಡ್ಡ ಅನ್ಯಾಯ ಆಗೈತಿ. ಮುಂದೆ ದಿನಮಾನೊಳಗೆ ನಾವು ಐದು ಮಂದಿ ಯಾವ್ದು ನಮ್ಮ ಹಿರಿಯರಿಗೆಲ್ಲ ಕೂಡಿ ಒಂದು ಮೀಟಿಂಗ್ ಮಾಡಿ ಯಾವ ನಿರ್ಧಾರ ತಗೋತೀವಿ ನಮ್ಗೆ ಗೊತ್ತಿಲ್ಲ.
ಈಗಾಗಲೇ ಒಂದು ತಿಂಗಳಿಂದ ನಾವು ಟಿಪ್ಪು ಜಯಂತಿ ತೇರದಾಳದಲ್ಲಿ ಆಚರಣೆ ಮಾಡ್ಬೇಕಂತ ಕಿಶನ್ ನಾವೆಲ್ಲ ಪುರಸಭೆ ಎಲ್ಲ ಸದಸ್ಯರು, ನಗರ ಘಟಕ ಅಧ್ಯಕ್ಷರು, ಮೈನಾರಿಟಿ ಬ್ಲಾಕ್ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಸೇರಿ ಒಂದು ನಾವು ಇಪ್ಪತ್ತನೇ ತಾರೀಕು ಜಯಂತಿ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿದ ನಂತರ ನಾವು ಪೊಲೀಸ್ ಇಲಾಖೆಯವ್ರಿಗೆ ಭೇಟಿ ಆದೆವು. ಭೇಟಿ ಆದ ಕೂಡಲೇ ಅವರು ಏನಂದರು, ಏ ಇಲ್ಲ, ಇದು ಇಪ್ಪತ್ತನೇ ತಾರೀಕಿಗೆ ಮಾಡೋಕೆ ಅವಕಾಶ ಇಲ್ಲ, ಮುಂದೆ ನಿಮ್ಗೆ ಏನಾರ ನಾವು ಅವಕಾಶ ಮಾಡ್ತೀವಿ, ಇದು ಟಿಪ್ಪು ಜಯಂತಿ ಮಾಡೋಕೆ ಅವಕಾಶ ಇಲ್ಲ, ಟಿಪ್ಪು ಜಯಂತಿ ಬಿಟ್ಟು ಗಿಸಿಂದ ಬೇರೆ ಅಬುಲ್ ಕಲಾಂ ಆಜಾದ್ ಜಯಂತಿ ಮಾಡಿರಿ, ನಾವು ಅದಕ್ಕೆ ಏನಾರ ಅನುಕೂಲ ಮಾಡ್ತೀವಿ ಅಂತ ಕಿಶಿಂದ ಹೇಳಿದವರು ಪಿ ಎಸ್ ಐ ಸಾಹೇಬರು ಮತ್ತು ಸಿ ಪಿ ಐ ಸಾಹೇಬರು. ನಂತರ ಅವ್ರು ಏನು ಹೇಳ್ತಾರೋ ಅಲ್ಲಿ ಹೇಳ್ಕೂಡ್ಲೆ, ಇಲ್ಲ ನೀವು ಎಸ್ ಪಿ ಸಾಹೇಬ್ರಿಗೆ ಭೇಟಿಯಾಗಿ ಬರ್ರಿ, ಅವ್ರು ಎಸ್ ಪಿ ಸಾಹೇಬ್ರು ಹ್ಞೂ ಅಂದ್ರೆ ನಾವು ಇಲ್ಲಿ ನಿಮ್ಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ರು. ನಾವೇನು ಮಾಡಿದ್ವಿ, ಎಸ್ ಪಿ ಸಾಹೇಬ್ರು ಹೋಗಿ ಕಿಶಿಂದ ನಾವು ಭೇಟಿ ಆದ್ವಿ. ಭೇಟಿ ಆದ ಕೂಡಲೇ ಎಸ್ ಪಿ ಸಾಹೇಬ್ರು ಏನಂದ, ಏನಿಲ್ಲ, ನಮ್ಮ ಜಿಲ್ಲೆ ಒಳಗೆ ಅದು ಬ್ಯಾನ್ ಐತಿ ಮತ್ತು ಸರ್ಕಾರ ಅದಕ್ಕೆ ಆದೇಶ ಮಾಡೈತಿ, ಅದಕ್ಕೆ ನೀವು ಮಾಡಬೇಡ್ರಿ ಅಂತಂದರು. ಅದೇ ಪಕ್ಕದಲ್ಲಿ ಇಲ್ಕಲ್ದಲ್ಲಿ ಮಾಡ್ಯಾರ ಅವ್ರು, ಇಲ್ಕಲ್ದಲ್ಲಿ ಮಾಡ್ಯಾರ, ಇಲ್ಲಿ ಹಿಡ್ಕಲ್ದಾಗ ಇದ್ರಾಗ ಮಾಡ್ಯಾರ, ಪಾಲಮೈ ಒಳಗೆ ಮಾಡ್ಯಾರು, ಕುಡ್ಚಿ ಒಳಗೆ ಮಾಡ್ಯಾರ, ಉಗಾರ್ದಾಗ ಮಾಡ್ಯಾರ.
ಕುಡಚಿ.
ನಾವು ಹೇಳಿದೆವು ಅವ್ರಿಗೆ, ಎಸ್ ಪಿ ಸಾಹೇಬ್ರಿಗೆ ಹೇಳಿದೆವು, ಆಮೇಲೆ ಇವ್ರಿಗೆ ಸಿ ಪಿ ಐ ಸಾಹೇಬ್ರಿಗೆ ಹೇಳಿದೆವು, ಪಿ ಎಸ್ ಐ ಸಾಹೇಬ್ರಿಗೆ ಹೇಳಿದೆವು, ಇಲ್ಲ ನೀವು ಒಂದು ಹತ್ತು ಮಂದಿ ನಮ್ಗೆ ಏನು ನೀವು ಕಂಡೀಷನ್ ಹಾಕಿ ಕೊಡ್ತೀರಿ ತಗೋರಿ, ನಮ್ಮ ಹೆಸರು ತೊಗೊಂಡು ಕಿಶನ್ ನಮ್ಮ ಜವಾಬ್ದಾರಿ ಮ್ಯಾಗ ನೀವು ಕೊಡ್ರಿ, ಯಾವುದೋ ಒಂದು ಘಟನೆ ಆಗಬಾರ್ದಂಗೆ ನಾವು ನೋಡ್ಕೊಂಡು ಕಿಶನ್ ಮುನ್ನೆಚ್ಚರಿಕೆ ಕ್ರಮದಿಂದ ನಿಗಾವಹಿಸಿ ನಾವು ನಿಮ್ಗೆ ಸಕ್ಸಸ್ ಮಾಡಿ ಕೊಡ್ತೀವಿ. ನಮ್ಗೇನು ಮಾಡಿದ್ರು ಬರೀ ಇವತ್ತು ಮಾಡ್ತು ನಾಳೆ ಮಾಡ್ತು ಅಂತ ಕಿಶಿಂದ ಈ ಟೈಮಿಂಗ್ ಇದು ಮಾಡಾಯ್ತಾರು. ಈಗ ಬಂದ ಕೂಡಲೇ ಈಗ ಪಿ ಎಸ್ ಐ ಕಡೆ ಹೋಗಂತೆ ಸಿ ಪಿ ಐ ಹೇಳ್ತಾರು, ಸಿ ಪಿ ಐ ಕಡೆ ಹೋಗಂತೆ ಅವ್ರು ಡಿ ಎಸ್ ಪಿ ಹೆಸರು ಹೇಳ್ತಾನೆ. ಡಿ ಎಸ್ ಪಿ ಬೆಂಗ್ಳೂರಿಗೆ ಹೋಗ್ಯಾರು, ಅಲ್ಲಿ ಹೋಗ್ಯಾರ, ಇಲ್ಲಿ ಹೋಗ್ಯಾರ ಅಂತ ಬರೀ ಇದೇ ಹೇಳತ್ತಾರ. ಇದಕ್ಕೆ ಬರೀ ನಾಟಕ ಮಾಡೋದು ಇದು ಇದು ನಡೆದೈತಿ. ಯಾಕಂದ್ರೆ ಈ ಕಾರ್ಯಕ್ರಮಕ್ಕೆ, ಈ ಜಯಂತಿಗೆ ನಮ್ಮ ಪಕ್ಷದವ್ರು ಯಾರೂ ನಮ್ಗೆ ಸಪೋರ್ಟ್ ಮಾಡಲಿಲ್ಲ. ಯಾಕಂತಂದ್ರೆ ಇಂಥ ಒಂದು ಸಾವಿರಾರು ವರ್ಷದ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಟಿಪ್ಪು ಸುಲ್ತಾನ್ ಜಯಂತಿಗೆ ಆಚರಣೆ ಮಾಡ್ಲಿಕ್ಕೆ ಯಾರೂ ಇವರು ಸಪೋರ್ಟ್ ಮಾಡಲಿಲ್ಲ. ಮತ್ತು ಅಬುಲ್ ಕಲಾಂ ಆಜಾದ್ ಬಿಟ್ಟು ಕಿಶನ್ ನಮ್ಮ ಅಬುಲ್ ಕಲಾಂ ಆಜಾದ್ ಜಯಂತಿಗೆ ನೀವು ಇದು ಮಾಡಿರಿ ಅನಾಂತೆ ನಾವು ಏನು ಮಾಡಿದೆವು, ಇವ್ರಿಗೆ ನೇಮ್ ಕಿಶನ್ ನಾವು ಇಲ್ಲಿ ತನಕ ಇದು ಮಾಡಿದೆವು. ಅದಕ್ಕೆ ನಮ್ಗೆ ಸ್ಥಳೀಯ ನಮ್ಮ ಎರಡು ಎರಡು ಸಾವಿರ ಇಪ್ಪತ್ನಾಲ್ಕು ಕ್ಯಾಂಡಿಡೇಟ್ ಸಿದ್ದು ಕನ್ನೂರವರು ಕೂಡ ನಮ್ಗೆ ಹೇಳಿದ್ರು, ಇಲ್ಲ ನಾ ಎಸ್ ಪಿ ಅವ್ರ ಜೊತೆ ಮಾತಾಡೀನಿ, ಡಿ ಎಸ್ ಪಿ ಜೊತೆ ಮಾತಾಡೀನಿ, ನಿಮ್ಗೆ ಪರ್ಮಿಷನ್ ಕೊಡ್ತಾರು, ಶಾಂತ ರೀತಿಯಿಂದ ಮಾಡಿರಿ ಅಂತ ಕಿಶನ್ ಅವರು ಹೇಳಿದ್ರು. ಇಲ್ಲಿ ಬಂದ ಕಿಶನ್ ಅವರು ಏನು ಸರಿಯಾಗಿ ರೆಸ್ಪಾನ್ಸ್ ತಗೋಲಿಲ್ಲ. ನಂತರ ಉಮಾಶ್ರೀ ಅಂತೂ ಒಟ್ಟು ಫೋನ್ ಯಾರ್ದು ಇಶ್ಯೂ ಮಾಡಲಿಲ್ಲ, ಅವರು ಇದ್ರ ಬದಲು ಏನೂ ಪತ್ರಿ ಪ ಇದು ಕೊಡಲಿಲ್ಲ. ಅದಕ್ಕೆ ನಮ್ಗೆ ಭಾಳ ನೋವಾಗೈತಿ ಇದು. ಇದು ಇದೇ ರೀತಿ ಹಿಂಗೆ ಆಗಕ್ಕೆ ಬತ್ತಂದ್ರೆ ಸಾಮೂಹಿಕವಾಗಿ ನಾವೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ರಿಸೈನ್ ಕೊಡ್ತೀವಿ ಅಂತ ನಾವು ಇದು ಒಂದು ಎಚ್ಚರಿಕೆ ಕೊಡ್ತೀವಿ.